Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಗೋಲ್ಡ್ ರೇಟನ್ನು. ಅಂದರೆ ನಾಳೆ, ಅಂದರೆ ಮೇ 5ಗಿಂದ ಗೋಲ್ಡ್ ರೇಟ್ ತುಂಬ ಕುಸಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ನೋಡೋಣ.
ಚಿನ್ನದ ಬೆಲೆ 10 ಗ್ರಾಮ್ಗೆ 55,000 ರು ದರ ಕುಸಿತದ ಬಗ್ಗೆ ಮಾರುಕಟ್ಟೆ ತಜ್ಞರು ಮಾಹಿತಿ ಆಲ್ರೆಡಿ ಕೊಟ್ಟಿದ್ದಾರೆ. ಚಿನ್ನದ ದರ ಇಳಿಕೆಯಾಗೋಕ್ಕೆ ಕಾರಣಗಳೇನು ಮತ್ತು ಅಸಲಿಗೆ ಯಾವಾಗಿನಿಂದ ಬಂಗಾರದ ಬೆಲೆ ಇಳಿಯುತ್ತೆ, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಪಡೆಯಲು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯೂಟ್ಯೂಬ್ ಚಾನಲ್ ಗೆಳೆಯ ಗೆಳತಿಯರೇ, ಈ ಮಾಹಿತಿಗೆ ತಪ್ಪದೇ ಒಂದು ಲೈಕ್ ಕೊಟ್ಟು ಬಂಗಾರದ ಬೆಲೆ ಎಷ್ಟಕ್ಕೆ ಇಳಿಕೆ ಆದರೆ ಒಳ್ಳೆಯದು ಅಂತ ತಪ್ಪದೇ ಒಂದು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ, ಓಕೆನಾ? ಮತ್ತು ಈ ಉಚಿತವಾಗಿ ನೋಟಿಫಿಕೇಷನ್ ಮೂಲಕ ಮಾಹಿತಿಗಳನ್ನು ಪಡೆಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಹೌದು, ಚಿನ್ನದ ಬೆಲೆ ಗಗನಕ್ಕೇರಿದೆ ಅಂತ ಬೇಸರದಲ್ಲಿರುವ ಮಧ್ಯಮ ಹಾಗೂ ಬಡವರ್ಗದವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮುಂದಿನ ಕೆಲ ವರ್ಷಗಳಲ್ಲಿ ಚಿನ್ನದ ಬೆಲೆ ತೀವ್ರವಾಗಿ ಕುಸಿತ
ಕುಸಿತ ಕಾಣೋದಂತೂ ಸತ್ಯ. ಮತ್ತು 1 ಲಕ್ಷ ಹತ್ತಿರದಲ್ಲಿರುವ 10 ಗ್ರಾಂ ಚಿನ್ನದ ಬೆಲೆ 55,000 ರೂಪಾಯಿಗೆ ಇಳಿಕೆಯಾಗಲಿದೆಯಂತೆ. ಈ ಬಗ್ಗೆ ಅಮೆರಿಕದ ಹೂಡಿಕೆ ಸಂಸ್ಥೆ ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕರು ತಿಳಿಸಿದ್ದಾರೆ. ಸದ್ಯ ಚಿನ್ನದ ದರವು ಜೀವಮಾನದಲ್ಲಿಯೇ ಗರಿಷ್ಠ ದರವನ್ನು ತಲುಪಿದೆ. ಒಂದೇ ವರ್ಷದಲ್ಲಿ 18ರಿಂದ 20 ಸಾವಿರ ರೂಪಾಯಿಗೂ ಅಧಿಕ ಬೆಲೆ ಹೆಚ್ಚಳವಾಗಿದೆ. ಇದು ಹೂಡಿಕೆದಾರರಿಗೆ ಲಾಭ ತಂದಿದ್ದರೆ, ಗ್ರಾಹಕರಿಗೆ, ಆಭರಣ ಪ್ರಿಯರಿಗೆ ಸಾಕಷ್ಟು ಹೊರೆಯಾಗಿದೆ. ಇದೇ ಸಂದರ್ಭದಲ್ಲಿ ಅಮೆರಿಕದ ಆರ್ಥಿಕ ವಿಶ್ಲೇಷಕರೊಬ್ಬರು ಬೆಲೆ ತೀವ್ರವಾಗಿ ಕುಸಿತದೆ ಅಂತ ಹೇಳ್ತಿದ್ದಾರೆ. ಹೌದು, ಮಾರ್ನಿಂಗ್ ಸ್ಟಾರ್ ಎಂಬ ಅಮೆರಿಕದ ಸಂಸ್ಥೆಯ ಮಾರುಕಟ್ಟೆ ತಜ್ಞ ಜಾನ್ ಮಿಲ್ಸ್ ಮುಂದಿನ ಕೆಲ ವರ್ಷಗಳಲ್ಲಿ ಚಿನ್ನದ ಬೆಲೆ ಶೇಕಡ 40ರಷ್ಟು ಕುಸಿಯಬಹುದು ಅಂತ ಅಂದಾಜಿಸಿದ್ದಾರೆ. ಸದ್ಯ ಭಾರತದ ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಮ್ಗೆ 90,000 ರೂಪಾಯಿ ಇದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಇದು $3,100ಗಿಂತ ಹೆಚ್ಚಿದೆ. ಬಂಗಾರದ ಬೆಲೆ ಸುಮಾರು ಶೇಕಡ 40ರಷ್ಟು ಕುಸಿದರೆ ಭಾರತದಲ್ಲಿ 10 ಗ್ರಾಂ ಚಿನ್ನದ ಬೆಲೆ ಸುಮಾರು 55,000 ರೂಪಾಯಿಗೆ ಇಳಿಬಹುದು. ಅಮೆರಿಕದಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ 380ರಿಂದ 1820 ಡಾಲರ್ಗೆ ಇಳಿಬಹುದು ಅಂತ ಹೇಳ್ತಿದ್ದಾರೆ. ಹೌದು, ಕಾರಣಗಳನ್ನು ಕೊಟ್ಟ ಅಮೆರಿಕ ತಜ್ಞ, ಚಿನ್ನದ ಬೆಲೆ ಕುಸಿಯಲು ಹಲವು ಕಾರಣಗಳಿವೆ. ಆರ್ಥಿಕ ಅನಿಶ್ಚಿತತೆ, ಹಣದುಬ್ಬರ ಭಯ ಮತ್ತು ಜಾಗತಿಕ ಮಟ್ಟದ ಬಿಕ್ಕಟ್ಟುಗಳಿಂದ ಚಿನ್ನದ ಬೆಲೆ ಏರಿತು. ಹೂಡಿಕೆದಾರರು ಚಿನ್ನವನ್ನು ಸುರಕ್ಷಿತ ಹೂಡಿಕೆ ಅಂತ ಪರಿಗಣಿಸಿದ್ದಾರೆ. ಅದರಲ್ಲೂ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದಾಗ ಆರಂಭವಾದ ವ್ಯಾಪಾರ ಬಿಕ್ಕಟ್ಟುಗಳು ಚಿನ್ನದ ಬೆಲೆ ಏರಿಸಲು ಕಾರಣವಾಗಿದ್ದು, ಈ ಪರಿಸ್ಥಿತಿ ಬದಲಾಗಿದೆ ಅಂತ ಕೆಲವು ಕಾರಣಗಳನ್ನು ನೀಡಿದ್ದಾರೆ. ಏನಪ್ಪ ಅಂದರೆ, ಈಗ ಚಿನ್ನದ ಉತ್ಪಾದನೆ ಹೆಚ್ಚಾಗಿದೆ. 2020ರ ಎರಡನೇ ತ್ರೈಮಾಸಿಕದಲ್ಲಿ ಗಣಿಗಾರಿಕೆ ಲಾಭ ಪ್ರತಿ ಔನ್ಸ್ಗೆ $950 ತಲುಪಿದೆ. ಜಾಗತಿಕ ಚಿನ್ನದ ನಿಕ್ಷೇಪವು ಶೇಕಡ 9ರಷ್ಟು ಹೆಚ್ಚಾಗಿ
2,06,265 ಟನ್ಗಳಿಗೆ ತಲುಪಿದೆ. ಆಸ್ಟ್ರೇಲಿಯಾದ ಚಿನ್ನದ ಗಣಿಗಾರಿಕೆ ಉತ್ಪಾದನೆಯನ್ನು ಹೆಚ್ಚಿಸಿದೆ. ಮರುಬಳಕೆಯ ಚಿನ್ನದ ಪೂರೈಕೆಯೂ ಹೆಚ್ಚಾಗಿದೆ. ಕೇಂದ್ರ ಬ್ಯಾಂಕ್ಗಳು ಕಳೆದ ವರ್ಷ 1,045 ಟನ್ ಚಿನ್ನವನ್ನು ಖರೀದಿಸಿದ್ರು. ಆದರೆ ಈಗ ಬ್ಯಾಂಕ್ಗಳು ಚಿನ್ನವನ್ನು ಖರೀದಿಸುವುದನ್ನು ಕಡಿಮೆ ಮಾಡುವ ಸಾಧ್ಯತೆಗಳಿದೆ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಸಮೀಕ್ಷೆಯ ಪ್ರಕಾರ ಶೇಕಡ 71ರಷ್ಟು ಕೇಂದ್ರ ಬ್ಯಾಂಕ್ಗಳು ಚಿನ್ನದ ಸಂಗ್ರಹವನ್ನು ಕಡಿಮೆ ಮಾಡಲು ಅಥವಾ ಹಾಗೆಯೇ ಇಟ್ಟುಕೊಳ್ಳಲು ಯೋಜಿಸಿವೆ. ಚಿನ್ನದ ವಲಯದಲ್ಲಿ ವಿಲೀನ ಮತ್ತು ಸ್ವಾಧೀನಗಳು 2021ರಲ್ಲಿ ಶೇಕಡ 32ರಷ್ಟು ಹೆಚ್ಚಾಗಿದೆ. ಬ್ಯಾಂಕ್ ಆಫ್ ಅಮೆರಿಕ ವಾದವೇ ಬೇರೆ. ಹೌದು, ತಜ್ಞ ಜಾನ್ ಮಿಲ್ಸ್ ಅವರ ಮುನ್ಸೂಚನೆಗೆ ವಿರುದ್ಧವಾಗಿ ಕೆಲವು ದೊಡ್ಡ ಹಣಕಾಸು ಸಂಸ್ಥೆಗಳು ಚಿನ್ನದ ಬೆಲೆ ಏರುತ್ತದೆ ಎಂಬ ಅಂದಾಜು ಮಾಡಿವೆ. ಬ್ಯಾಂಕ್ ಆಫ್ ಅಮೆರಿಕ ಸದ್ಯ ಪ್ರತಿ ಔನ್ಸ್ಗೆ, ಅಂದರೆ ಒಂದು ಔನ್ಸ್ಗೆ 28.3 ಗ್ರಾಮ್ ಆಗಿರುತ್ತದೆ. ಹೌದು, ಪ್ರತಿ ಔನ್ಸ್ಗೆ $3,080 ಇರುವ ಚಿನ್ನದ ಬೆಲೆ ಮುಂದಿನ 2 ವರ್ಷಗಳಲ್ಲಿ ಚಿನ್ನದ ಬೆಲೆ ಪ್ರತಿ ಔನ್ಸ್ಗೆ $3,500 ತಲುಪಬಹುದು ಅಂತ ಹೇಳಿದೆ. ಗೋಲ್ಡ್ ಮ್ಯಾನ್ ಸಾಕ್ಸ್ ವರ್ಷಾಂತ್ಯಕ್ಕೆ ಬೆಲೆ 33,000, ಅಂದರೆ $3,300 ತಲುಪಬಹುದು ಅಂತ ನಿರೀಕ್ಷಿಸಿದೆ. ಈ ವಿಶ್ಲೇಷಣೆಗಳ ನಡುವೆ ಮುಂದಿನ ತಿಂಗಳುಗಳಲ್ಲಿ ಚಿನ್ನದ ಬೆಲೆ ಏರ್ತದೆಯೇ ಅಥವಾ ಕುಸಿತದೆಯೇ ಅಂತ ಕಾದು ನೋಡಬೇಕಿದೆ. ಹಾಗಾಗಿ ಈ ಮಾಹಿತಿಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ತಿಳಿಸಿ. ಓಕೆ, ಯಾಕಂದರೆ ಇನ್ನು ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಅತಿಯಾಗಿ ಕುಸಿಯುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಚಿನ್ನಕ್ಕೆ ಅಮೇರಿಕಾದಲ್ಲಿ ಡಾಲರ್ ಬೆಲೆ ತುಂಬಾ ಕುಸಿತಾ ಇದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತ ಭಾರತದಲ್ಲೂ ಕೂಡ ಚಿನ್ನದ ಬೆಲೆ ಕುಸಿಯುವುದು, ಅಂದರೆ 10 ಗ್ರಾಮ್ಗೆ 55,000 ರು ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ನಾನು ಉತ್ತಮ ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಮತ್ತು ನೀವು ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಖಂಡಿತ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹೊಸ ಹೊಸ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಸಿಗ್ತಾ ಇರ್ತೀನಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. Okay, bye bye friends.